ಸುಮ್ಮನೆ ಹಂಗೆ ಬಿಡು. ಹ್ಞೂ, ಇಕ್ಕಲ್ ಮುಂದಕ್ಕೆ, ಅವ್ನು ಮುಂದಕ್ಕೆ ಇಕ್ಕು.
ಇನ್ನ
ಅಡಿಕೆಲೆ ದಕ್ಷಿಣ ಇಕ್ಕು,
ಇಕ್ಕಪ್ಪ ಅವೆಲ್ಲ. ಹ್ಞೂ ಸಾಕು.
ಕೆಳಕ್ಕೆ ಇಕ್ಕು. ಹಂಗೆ ಮುಂದೆ ಮುಂದೆ ಹಂಗೆ ಇಕ್ಕು.
ಹ್ಞೂ
ಅದೊಂದು ಕೆಳಕ್ಕೆ ಇಕ್ಕಾಗ
ಬೇಡ ಬಿಡು, ಅಷ್ಟೇ ತಟ್ಟೆ ಮು ಪೂಜೆ ಮಾಡಿ ನೀನು ಹೂವು ತಗೊಂಡು ಒಂದು.
ಕಾಣ್ತಿದ್ವಿ.
ಇಲ್ಲಿ ನೋಡ ರಿತ್ವಿ,
ಅಲ್ಲಿ ಫೋಟೋ ಇದು ನೋಡು, ಮೊಬೈಲ್ ನೋಡುತ್ತೆ ನೀನು.
ನನ್ನ ನೋಡಪ್ಪಿ ರಿತ್ವಿ, ಒಳ್ಳೇದಾಗ್ಬಟ್ಲಪ್ಪ, ಸಾಕು ಒಂದು.
ಅಲ್ಲ ಅಜ್ಜಿ ನೋಡ, ಅಜ್ಜಿ ಅಜ್ಜಿ ನೋಡ, ಸ್ವಾಮಿ ನಮ್ಮಪ್ಪ ನಂಗೆ ಎಲ್ಲ ನಿರ್ವಾಕ ಮಾಡ್ಬಿಡಪ್ಪ.
ಏನೇ ದೋಸೆ ಇದ್ರು.
ಹಾಂ
ಹಾಂ ಈಗ
ಅಪ್ಪಿ ಬಲಗಾಲ ಹೆಬ್ಬೆಟ್ಟಾಗೆ ಹಿಂಗೆ ಬಲಗಡೆ ಕೆಳಿ ಹಿಂಗೆ.
ಹಾಂ ಆ ಕಡೆಗಲ್ವಾ?
ಹ್ಞೂ ಆ ಕಡೆಗೆ ಈ ಕಡೆಗೆ ಬಾ.
ಹಾಂ ಆ ಕಡೆಗೆ ಮೊಳಗಾಲು.
ಹ್ಞೂ ಅವೆಲ್ಲ ತೆಗ್ದಲ್ಗಿಕ್ಕು.
ತಡಿ ತಡಿ ತಡಿ, ಈಗ ಬಿಚ್ಚುತ್ತಾನ ಮಾಮ ಸುತ್ತಾಕೆ. ಹ್ಞೂ
ಬಲಗಡೆ ಕೆಳಿ,
ಹೇಳಿ ಹೇಳಿ ಹೋಗ
ಎಳಿ ಎಳಿ. ನಾನು ಅದಕ್ಕೆ ಒಂದೇ ಸುತ್ತು.
ಹೋಗ ನೀನು ಇನ್ನದಿಟ್ಟು ಮುಂದಕ್ಕೆ ಹೋಗೋ ಹೋಗು.
ಹ್ಞೂ ಆಹಾ ಅಕ್ಕ ದಾ ಇದು ಕ ತೆಗ್ದಾಕಕ್ಕ ಕೊಳ್ಳಗುಳ್ದ
ಹ್ಞೂ ಏನವ ಏನು ಬಿಡಮ್ಮ. ಹ್ಞೂ ಹೋಗ ಹತ್ತು ಕಡಿಕೆ ನೀನು. ನಡಿ ಅದು ನಡಿ.
ಬೈತ. ಹ್ಞೂ ಅಕ್ಕ ಅವ್ನ ಕೈ ಕೊಡಕ್ಕ ಅದು. ಏ ಇರಮ್ಮ ಕೊಯ್ಲಿ
ಕೊಡ ಮಾಮ ಕೊಡು, ಹಿಡ್ಕ ಹಿಂಗೆ ಹಿಡ್ಕ ಇಲ್ಲಿ.
ಕೊಡಕ್ಕ, ಕೊಡ್ಸು ಮಾಮಂಗೆ ಕೊಡು.
ಹಂಗೆ ಮಾಮ ಕೊಡಂಗೆ ಸ್ವಾಮಿ.
ಹ್ಞೂ ಮಾಮಂಗೆ ಕೊಡಮ್ಮ. ಚಾಮಿ.
ಹ್ಞೂ
ಹಾಂ
ನಾನು ನಾನು ಮಾಡ್ತೀನಿ.
ಹ್ಞೂ ತಾಳಪ್ಪ, ಅದು ನಿಂದೇನೆ.
ಮಾಡೋಗಪ್ಪ ನೀನು
ನಂದಲ್ಲ, ಇದು ರಾಮಪ್ಪ.
ಮಡಗು.
ಇರಕ್ಕ.
ನೋಡ ನೀನು ಬಿಡೋದು.
ಕಾಯಿಗೆ ಅನ್ನಿಕುಲ ಅಮ್ಮ ಹೋಗಡೆ.
ಹಾಂ ಎಲ್ಲ ಮಂಜಜ್ಜಿದೆ ಕಣ.
ಅಮ್ಮ
ಹಾಂ ನಡಿ.
ಬೊಟ್ಟು ಆನೆಗೆ ಇಕ್ಕುಲಮ್ಮ, ಬೊಟ್ಟು
ಅದೇನೋ ಅಳ್ದೆಲ್ಲ, ಅದೇನೋ ಮಕ
ಹ್ಞೂ
ಹ್ಞೂ
ಆನೆಗೆ ಇಕ್ಕುಲ.
ತೋರ್ಸ್ಬೇಕು ಅಂದೆ.
ತಡಿ ತೋರಿಸ್ತೀನಿ.
ಇಲ್ಲಿಗೆ ಬಾರಪ್ಪ, ಇಲ್ಲಿ ಬಾಯ್ಲಿ ಬಾಯ್ಲಿ ತಾಂಬತ್ತಾರ ಬಾಯ್ಲಿ
ಬರಪ್ಪ ಇಲ್ಲಿ, ನಾವು ಹೋಗೋದ್ ಬೇಡ, ಒಳಿಕೆ ಬೈತಾರೆ.
ಯಾಕೆ?
ಹ್ಮ್ ಕೆಲ್ಸಕ್ಕೆ
ಬಾಯ್ಲಿ, ಇನ್ನ ಕೆಲ್ಸ.
ಬರ್ರಿ ಇಲ್ಲಿ. ಅಲ್ಲಿ ಅಡ್ಕೆ ಆಮೇಲೆ ನೋಡಿ ಬಾಯ್ಲಿ.
ಅಪ್ಪಿ ಮಕ ನೋಡ್ಕೋಬೇಕು, ಬರಪ್ಪ ಇಲ್ಲಿ.
ಇಬ್ರು ಮಕ್ಕಳು ನೋಡ್ಕೊಬ್ರಿ ಬಾಬಾ ಬಾಮ ಇದು.
ಏ ಅದು ಆಮೇಲೆ ಕರ್ಕೋಗೋಣ ಬಾಯಿಗೆ.
ಎಲ್ಲಿಗೆ?
ನಾನು ನಿನ್ ಫ್ರೆಂಡ್ ಅಲ್ಲ, ಕುಕ್ಕ ಇದ್ರ.
ಹಾಂ ನೋಡ್ಕೊಳ್ಳಿ.
ಹಾಂ, ಬೈ ಕೂಕ ಎದ್ದೇಳಲಿ. ಅಲ್ಲಿ ನೋಡಲ್ಲಿ, ಕಾಣಿಸಿನೇನ ನಾನು?
ಮಾಮೇಲು.
ನೋಡು, ಕಾಣಿಸಿನ? ಅಲ್ಲಲ್ಲ, ಅಲ್ಲಿ ಕೇಳು ನೋಡು ಕೆಳಗೆ.
ಅದ್ರೊಳಗೆ.
ಆಗ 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 ಆಗ. ಹ್ಞೂ.
ಅವನ್ ನೋಡ್ಬೇಕು ನೀನು.
ನೋಡು ನೋಡು ನೋಡು, ಕಾಣಿಸಿನ ನಾನು?
ಹ್ಞೂ ಒಂದು.
ಅವನ್ ನೋಡ್ಬೇಕು, ನೀನಲ್ಲ.
ಹ್ಞೂ, ತಾ ಬಿಡು.
ಬಾ ಹಾಕ.
ಇಷ್ಟು ಕೆಲ್ಸಕ್ಕೆ ಅಳುತ್ತಾಳ ಹೋಗ್ತೀನಿ.
ಹಾ, ಕೋಳಿದಾಗಿದ್ರೆ ಜಾಸ್ತಿ ಒತ್ತಾಡಿರೋದು.
ಓ ಓ, ಕೋಳಿ ಅದು ಕೂಗಿದು, ಅದು ಪ್ರಾಣ ತೆಗೆದು. ನಾನು ಅದಕ್ಕೆ ಹೇಳೋದು ಅಮ್ಮನಿಗೆ,
ಅನಿಗೆ ಪಟ್ಟಿಕೊಳ್ಳೋದ.
ಹಾ.
ಭಾನುವಾರದೊತ್ತು
ಹಾ.
ಹೋಟೆಲ್ ತಿನ್ಲೇ ಬೇಡ. ಇವಾಗ ಮುಂಜಾನೆ ತಿಂತಾ ಇಲ್ಲ ಅವರು, ಇವರು ಚೆನ್ನಾಗೇ ಇಲ್ವಾ?
ಬಾರ, ಊಟ ಮಾಡು.
ತೆಗಿಯಮ್ಮ.
ಬಿಡು.
ನನಗಿಲ್ಲ.
ಅಮ್ಮಕ್ಕ.